ಕರೇಗುಡ್ಡ ಗ್ರಾಮದ ಮಹಾಂತೇಶ್ವರ ಹಿರೇಮಠಕ್ಕೆ ಆಗಮಿಸಿರುವಂಥದ್ದು ನಿಮ್ಮೆಲ್ಲರ ಭಕ್ತಿ, ಶ್ರೀಗಳವರ ಅಭಿಮಾನ ಮತ್ತೊಮ್ಮೆ ಇಲ್ಲಿಗೆ ಬರುವಂತೆ ಮಾಡಿದೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಬಹಳ ಕಡೆ ಅಡ್ಡಪಲ್ಲಕ್ಕಿ ಮಹೋತ್ಸವಗಳು ನಡೀತಾವೆ, ಆದರೆ ಕರೇಗುಡ್ಡ ಗ್ರಾಮದಲ್ಲಿ ನಡೆದಂಥ ಅಡ್ಡಪಲ್ಲಕ್ಕಿ ಮಹೋತ್ಸವ ನಿಜವಾಗಲೂ ಎಲ್ಲ ಉತ್ಸವಗಳಿಗಿಂತ ಮಿಗಿಲಾದಂಥ ಸಂಭ್ರಮದ ಉತ್ಸವ ಇದಾಗಿತ್ತು ಅನ್ನೋದನ್ನು ಹೇಳಲಿಕ್ಕೆ ಮರೆಯೋದಿಲ್ಲ. ಕುಂಭ ಹೊತ್ತಂಥ ಮಹಿಳೆಯರು, ಆರತಿ ಹಿಡಿದಂಥ ಸುಮಂಗಲೆಯರು ಅನೇಕ ವಾದ್ಯ ವೈಭವಗಳೊಂದಿಗೆ ಈ ಮಠಕ್ಕೆ ಜಗದ್ಗುರುಗಳನ್ನು ಬರಮಾಡಿಕೊಂಡು ಬಂದಿದ್ದೀರಿ. ನಿಜವಾಗಲೂ ಈ ಮಠದ ಪವಿತ್ರ ಆವರಣದಲ್ಲಿ ಕರ್ತೃ ಮಹಂತಲಿಂಗೇಶ್ವರರ ಸಂಕಲ್ಪ ಸದಿಚ್ಛೆಯಂತೆ ಅಂಬಾ ಪರ್ವತದಲ್ಲಿರುವಂಥ ಆದಿಶಕ್ತಿ ಜಗಜ್ಜನನಿ ಇಲ್ಲಿ ಶಾಶ್ವತವಾಗಿ ನೆಲೆ ನಿಂತು ಈ ಭಾಗದ ಭಕ್ತರಿಗೆ ಏನು ವರವನ್ನು ಕೊಡುವಂಥ ಒಂದು ಪವಿತ್ರ ಸ್ಥಾನ ಇದಾಗಿದೆ ಅನ್ನುವಂಥ ನಂಬಿಕೆ ಏನಿದೆಯಲ್ಲ, ಅದನ್ನು ಕಂಡು ನೋಡಿ ಜಗತ್ತೊಳವರಿಗೆ ಅತ್ಯಂತ ಹರ್ಷ ಅನ್ನಿಸ್ತಾ ಇದೆ. ಯಾವ ಮಠದಲ್ಲಿ ಅನ್ನದಾಸೋಹ ನಿರಂತರ ನಡೀತಾ ಇದೆ, ಅಲ್ಲಿ ಎಲ್ಲ ರೀತಿಯಾದಂಥ ಸಂಭ್ರಮ ಸಡಗರ ನೆಲೆಗೊಳ್ತಾವನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಕರ್ತೃ ಮಹಾಂತೇಶ್ವರ ಶಿವಾಚಾರ್ಯ ಸ್ವಾಮಿಗಳವರು ತಾಯಿಯಲ್ಲಿ ನೆಲೆ ನಿಂತಿದ್ದಿ ಅನ್ನೋದಕ್ಕೆ ನಮಗೆ ತಿಳಿಯೋದು ಹೇಗ ಅಂತ ಅಂದಾಗ ನಮ್ಮ ರಾಯಚೂರು ಕಿಲ್ಲಾ ಬೃಹನ್ಮಠದ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳು ತಮ್ಮ ಮಾತಿನಲ್ಲಿ ಹೇಳಿದರು, ದೇವಿಯ ಬಲಭಾಗದ ಪಕ್ಕದಲ್ಲಿರುವಂಥ ಅಡಿಗೆ ಮನೆಯಲ್ಲಿ ಏನು ಹೋಳಿಗೆ ತಯಾರು ಮಾಡಿದರೆ ಹೊರಗಡೆ ಹೊಚ್ಚಲು ದಾಟಿ ಕಮರಿದ ಯಾವುದೇ ವಾಸನೆ ಬರಲಾರದಂತೆ ಇದೆ ಅನ್ನುವಂಥ ಒಂದು ಚಮತ್ಕಾರ ನಿಜವಾಗಲೂ ಆ ದೇವಿಯ ಇರುವಿಕೆಗೆ ಸಾಕ್ಷಿಯಾಗಿ ಇವತ್ತು ಕೂಡ ನೀವು ಕಾಣ್ತಾ ಇದ್ದೀರಿ. ಅತ್ಯಂತ ಮಡಿಹುಡಿಯಿಂದ ಆ ದೇವಿಯ ಆರಾಧನೆಯನ್ನು ಮಾಡ್ತಾ ಅವಳ ವರಪ್ರಸಾದವನ್ನು ಭಕ್ತರಿಗೆ ಇಂದಿನ ಮಹಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳು ತಮ್ಮೆಲ್ಲರಿಗೆ ಏನು ಕಾರುಣ್ಯವನ್ನು ಕರುಣಿಸ್ತಾ ಇದ್ದಾರೆ, ಅದಕ್ಕಿಂತ ಮಿಗಿಲಾದಂಥ ಶಕ್ತಿ ಇನ್ನೊಂದಿಲ್ಲ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ವೀರಶೈವ ಧರ್ಮ ಅತ್ಯಂತ ಪ್ರಾಚೀನವಾದಂಥ ಧರ್ಮ ಇದು. ಈ ಧರ್ಮದ ಇತಿಹಾಸ ಬೆಳೆದುಕೊಂಡು ಬಂದಂಥ ಪರಂಪರೆ ಬಹಳಷ್ಟು ದೊಡ್ಡದು. ನಾಡಿನ ಉದ್ದಗಲಕ್ಕೂ ಕೂಡ ಪಂಚಪೀಠಗಳ ಶಾಖಾ ಮಠಗಳು ನೆಲೆಗೊಂಡು ಭಕ್ತರಿಗೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ವರ್ಗದ ಜನರ ಶ್ರೇಯೋಭಿವೃದ್ಧಿಗಾಗಿ, ಕಲ್ಯಾಣಕ್ಕಾಗಿ ಸದಾ ಶ್ರಮಿಸ್ತಾ ಬಂದಿದ್ದನ್ನು ತಾವೆಲ್ಲ ಕಾಣ್ತಾ ಇದ್ದೀರಿ. ಖರೇವಾಡಿ ಶ್ರೀ ಮಹಂತೇಶ್ವರ ಸಂಸ್ಥಾನ ಹಿರೇಮಠ ರಂಭಾಪುರಿ ಪೀಠ ಪರಂಪರೆಯ 12,000 ಶಾಖಾ ಮಠಗಳಲ್ಲಿ ಇದು ಕೂಡ ಒಂದು ಪ್ರಖ್ಯಾತ ಮಠವಾಗಿದ್ದು, ಈ ಭಾಗದಲ್ಲಿ ಭಕ್ತರಿಗೆ ಏನು ಒಂದು ಅಮೂಲ್ಯ ಮಾರ್ಗದರ್ಶನ ನೀಡ್ತಾ ಬಂದಿದೆಯಲ್ಲ, ಅದು ನಿಜವಾಗಲೂ ಯಾರೂ ಕೂಡ ಮರೆಯುವಂಥದ್ದಲ್ಲ. ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತೆ ಬಾಳೆಹೊನ್ನೂರು ಶ್ರೀ ಜಗದ್ಗುರು ರಂಭಾಪುರಿ ಪೀಠದ ಶ್ರೀಮದ್ ರಂಭಾಪುರಿ ವೀರಗಂಗಾಧರ ಜಗದ್ಗುರುಗಳು ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಸಾಹಿತ್ಯ ಸಂಸ್ಕೃತಿ ಸಮೃದ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ ಅನ್ನುವಂಥ ಸಾರ್ವಕಾಲಿಕ ಸತ್ಯದ ಮಾತನ್ನು ನಿತ್ಯವೂ ಕೂಡ ಸಾರ್ಥ ನಡೆದಿರುವುದನ್ನು ತಾವೆಲ್ಲ ಕಾಣ್ತಾ ಇದ್ದೀರಿ. ಇವತ್ತಿನ ಆಧುನಿಕ ಕಾಲದಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ, ಧರ್ಮ ಮತ್ತು ಜಾತಿಗಳ ಮಧ್ಯದಲ್ಲಿ ಬಹಳಷ್ಟು ವ್ಯಾಪಕವಾದಂಥ ಸಂಘರ್ಷಗಳು ನಡೀತಾ ಇದ್ದಾವೆ. ಬಹುಶಃ ಅಂಥ ಸಂಘರ್ಷಗಳಿಗೆ ಅವಕಾಶವನ್ನು ಮಾಡಿಕೊಡದೆ ಸಮಷ್ಟಿ ಸಾಮರಸ್ಯ ಸದ್ಭಾವನೆಯಿಂದ ಸಮಾಜದಲ್ಲಿ ಎಲ್ಲರೂ ಒಂದಾಗಿ ಚೆಂದಾಗಿ ಮುನ್ನಡೆಯುವಂಥದ್ದು ಜೀವನದ ಶ್ರೇಯಸ್ಸಿಗೆ ಕಾರಣವಾಗ್ತಾ ಇದೆ. ಧರ್ಮ ಏವ ಸಮಸ್ಥಾನಂ ಯತ ಸಂಸಿದ್ಧಿ ಕಾರಣಂ. ಇಹ ಮತ್ತು ಪರದ ಸಿದ್ಧಿಗೆ ಧರ್ಮವೇ ಕಾರಣ ಹೊರತು ಬೇರಾವುದೂ ಕೂಡ ಅಲ್ಲ. ಇವತ್ತು ಧರ್ಮ ಅಂದ್ರೆ ಬಹಳ ಜನ ವೇದಿಕೆಯ ಮೇಲೆ ಮಾತನಾಡುವಂಥ ಮಾತು ಅಂತ ತಿಳ್ಕೊಂಡಿರ್ಬೋದು. ಆದರೆ ಆಡಿದ ಮಾತಿನಂತೆ ನಡೆಯುವಂಥದ್ದೇನಿದೆ ಅದು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೀತಾ ಇದೆ. ಇವತ್ತು ಆಡುವ ಮಾತು ಒಂದಾಗಿದ್ದರೆ ನಡೆಯುವಂಥ ದಾರಿ ಇನ್ನೊಂದು ಆಗಿರುವ ಕಾರಣ ಸಮಾಜದ ಎಲ್ಲ ರಂಗಗಳಲ್ಲಿ ಒಂದು ಸಂಘರ್ಷಗಳು ನಡೀತಾ ಇದ್ದಾವೆ. ಅದಕ್ಕೆ ಪ್ರಜ್ಞಾವಂತರಾದಂಥ ಸಮಾಜ ಚಿಂತಕರು ಅವಕಾಶವನ್ನು ಕೊಡದೆ ಸಮಷ್ಟಿ ಪ್ರಜ್ಞೆಯಿಂದ ನಡೆಯುವಂಥ ಜೀವನ ಎಲ್ಲರದೂ ಕೂಡ ಆಗಬೇಕಾಗಿದೆ. ಜಗತ್ತಿನಲ್ಲಿರುವಂಥ ಎಲ್ಲ ಧರ್ಮಗಳು ಸತ್ಯದ ಮೂಲವನ್ನು ಹೇಳ್ತಾ ಹೊರತು ಮತ್ತೊಂದನ್ನಲ್ಲ. ಇವತ್ತು ಮನುಷ್ಯನ ಬದುಕಿಗೆ ಶಾಂತಿ ನೆಮ್ಮದಿ ಬಹಳ ಮುಖ್ಯವಾಗಿ ಬೇಕಾಗಿದೆ. ಕೆಲವು ಧರ್ಮಗಳು ಜ್ಞಾನಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟರೆ, ಕೆಲವು ಧರ್ಮಗಳು ಆಚಾರ ವಿಚಾರಗಳಿಗೆ ಪ್ರಾಧಾನ್ಯತೆಯನ್ನು ಕೊಡ್ತಾವೆ. ಆದರೆ ವೀರಶೈವ ಧರ್ಮ ಜ್ಞಾನ ಕ್ರಿಯಾತ್ಮಕವಾದಂಥ ಧರ್ಮ ಪರಿಪಾಲನೆಯೊಂದಿಗೆ ಸಾಮಾಜಿಕವಾಗಿ ಎಲ್ಲರೊಂದಿಗೆ ಬೆರೆತು ಬಾಳುವಂಥ ಒಂದು ಆದರ್ಶ ಚಿಂತನೆಗೆ ಮತ್ತೊಂದು ಪ್ರಾಮುಖ್ಯತೆಯನ್ನು ಕೊಟ್ಟಿರುವುದನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ವಿರೋಧ ರಹಿತಂ ಶೈವಂ ವೀರಶೈವಂ ಪ್ರಚಕ್ಷತೆ.
ವಿರೋಧರಹಿತವಾದಂಥ ಭಾವನೆಗಳನ್ನು ಉಂಟು ಮಾಡುವಂಥದ್ದೇ ವೀರಶೈವ ಧರ್ಮದ ಮೂಲ ಗುರಿ ಅನ್ನುವುದನ್ನು ಮರೆಯುವಂತಿಲ್ಲ. ಎಲ್ಲ ಧರ್ಮಗಳಲ್ಲಿ ಒಂದೊಂದು ತತ್ವಗಳು ಇದ್ದರೆ ವೀರಶೈವ ಧರ್ಮದಲ್ಲಿ ಆ ಎಲ್ಲ ಧರ್ಮ ತತ್ವಗಳ ಆದರ್ಶ ಚಿಂತನೆಗಳು ಈ ಧರ್ಮದಲ್ಲಿ ಸಂಯೋಜನೆಗೊಂಡಿರುವುದನ್ನು ಕಾಣ್ತೇವೆ. ಒಬ್ಬ ಆಧುನಿಕ ದಾರ್ಶನಿಕ ಸಾಹಿತಿ ಹೇಳ್ತಾನೆ, ಜೈನರ ಹಿಂಸೆ, ಬೌದ್ಧರ ಸಮತೆ, ಕ್ರೈಸ್ತರ ಕರುಣೆ, ಇಸ್ಲಾಮರ ನಿಷ್ಠೆ, ಆರ್ಯರ ಜ್ಞಾನ, ದ್ರಾವಿಡರ ಭಕ್ತಿ, ಇವು ಎಲ್ಲಿ ಆದರೂ ಒಂದು ಕಡೆಗೆ ಸಂಗಮ ಆಗ್ಯಾವ ಅಂದ್ರೆ ಅದು ವೀರಶೈವ ಧರ್ಮದಲ್ಲಿ ಅನ್ನುವಂಥ ಮನತುಂಬಿದ ಮಾತನ್ನು ಹೇಳ್ತಾ ಇದೆ. ಇವತ್ತು ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರಾಗಲಿ, 12ನೇ ಶತಮಾನದ ಬಸವಾದಿ ಶಿವಶರಣರಾಗಲಿ, ಧಾರ್ಮಿಕ ಜಾಗೃತಿಯ ಜೊತೆಗೆ ಸಾಮಾಜಿಕ ಸ್ಪಂದನೆಯನ್ನು ಹೊಂದಿ ಆಯಾ ಕಾಲಘಟ್ಟಗಳಲ್ಲಿ ಬದುಕಿ ಬಾಳುವಂಥ ಜನಾಂಗಕ್ಕೆ ಅಮೂಲ್ಯವಾದಂಥ ಮಾರ್ಗದರ್ಶನ ನೀಡ್ತಾ ಬಂದಿವೆ. ಇವತ್ತು ಮನುಷ್ಯನಲ್ಲಿ ವೈಜ್ಞಾನಿಕ ಮನೋಭಾವನೆಗಳು ಬೇಕಾದಷ್ಟು ಬೆಳೆದು ಬರಲಿ, ಯಾರದೇನೂ ಅಭ್ಯಂತರ ಇಲ್ಲ. ಆದರೆ ಮನುಷ್ಯನಲ್ಲಿ ನಾಸ್ತಿಕವಾದಂಥ ಭಾವನೆಗಳು ಬೆಳೀಲಿಕ್ಕೆ ಯಾರೂ ಕೂಡ ಅವಕಾಶವನ್ನು ಕಲ್ಪಿಸಿ ಕೊಡಬಾರ್ದು. ಹಾಗೇನಾದರೂ ನಾಸ್ತಿಕ ಭಾವನೆಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾದರೆ ಮುಂದೊಂದು ದಿನ ಮನುಷ್ಯನಿಗೆ ಮಾನಸಿಕವಾದಂಥ ಶಾಂತಿ ನೆಮ್ಮದಿ ಮರೀಚಿಕೆ ಆದೀತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತಾ ಇದೆ. ಈ ನಾಡಿನ ಪುಣ್ಯಕ್ಷೇತ್ರಗಳಾಗಲಿ, ಪೀಠ ಮಠಗಳಾಗಲಿ, ಭೌತಿಕ ಬದುಕಿನಲ್ಲಿ ಬೆಂದು ಬಸವಳಿದಂಥ ಮನುಷ್ಯನಿಗೆ ಇವು ಜೀವ ಜಲ ಇದ್ದ ಹಾಗೆ ಬತ್ತಿ ಬಾಡಿ ಹೋದಂಥ ಮನಸ್ಸಿಗೆ ನವೋಲ್ಲಾಸವನ್ನು ಉಂಟು ಮಾಡಿ ಬದುಕಿನ ಆದರ್ಶ ಬೆಳಕಿನ ದಾರಿಯನ್ನು ತೋರುವಂಥ ಪವಿತ್ರ ಸ್ಥಾನಗಳಾಗಿವೆ. ಇವತ್ತು ಅಂಥ ಕ್ಷೇತ್ರಗಳಲ್ಲಿ ಕರೇಗುಡ್ಡ ಗ್ರಾಮದ ಶ್ರೀ ಮಹಂತೇಶ್ವರ ಸಂಸ್ಥಾನ ಹಿರೇಮಠ ಒಂದಾಗಿ ಕಾರ್ಯ ಮಾಡ್ತಾ ಇರುವುದನ್ನು ನೋಡಿ ಈ ಭಾಗದ ಎಲ್ಲ ಭಕ್ತರು ಸಂತೋಷಗೊಂಡಿದ್ದೀರಿ. ಆಯಾ ವಿಶೇಷ ಸಂದರ್ಭಗಳಲ್ಲಿ ಮಠಕ್ಕಾಗಮಿಸಿ ಶ್ರೀಗಳವರ ಆಶೀರ್ವಾದ ಪಡೆದು ತಾವೆಲ್ಲರೂ ಧನ್ಯರು, ಪುಣ್ಯಾತ್ಮರು ಆಗ್ತಾ ಇದ್ದೀರಿ. ಈಗಾಗಲೇ ನಮ್ಮ ಎಮ್ಮಿಗನೂರು ಹಂಪಿ ಸಾವಿರ ದೇವರ ಮಠದ ವಾಮದೇವ ಮಹಂತ ಶಿವಾಚಾರ್ಯ ಸ್ವಾಮಿಗಳು, ನಮ್ಮ ಕರೇಗುಡ್ಡ ಸಂಸ್ಥಾನ ಹಿರೇಮಠದ ಶ್ರೀ ಮಹಂತಲಿಂಗ ಶಿವಾಚಾರ್ಯ ಸ್ವಾಮಿಗಳವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಅತ್ಯಂತ ಮನೋಜ್ಞವಾಗಿ ನಿಮ್ಮೆಲ್ಲರ ಮನೋಭಿತ್ತಿಯೊಳಗೆ ಶಾಶ್ವತವಾಗಿ ಉಳಿಯುವಂಥ ರೀತಿಯಲ್ಲಿ ಆದರ್ಶ ಚಿಂತನೆಗಳನ್ನು ಹೇಳಿದ್ದಾರೆ. ಶ್ರೀಗಳು ನೋಡಲಿಕ್ಕೆ ಸಾದಾ ಸೀದಾ, ಆದರೆ ಅವರ ಭಾವನೆ, ಅವರ ಅಂತರಂಗದ ಪರಿಶುದ್ಧವಾದಂಥ ಚಿಂತನೆಗಳು ಬದುಕಿ ಬಾಳುವಂಥ ಜನರಿಗೆ ಒಂದು ದಾರಿ ದೀಪ. ಇವತ್ತು ಅವರು ಆಡುವ ಮಾತು ಕಮ್ಮಿ ಆದರೂ ತಮ್ಮ ನಡೆನುಡಿಗಳಿಂದ ಸಮಾಜಕ್ಕೆ ಏನು ಒಂದು ಉತ್ತಮವಾದಂಥ ಸಂಸ್ಕಾರ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಕಂಡು ನಮಗಂತೂ ಹಂಡೆ ಹಾಲು ಕುಡಿದಷ್ಟು ಸಂತೋಷವಾಗಿದೆ. ಇವತ್ತು ಈ ಮಠದ ಅಧಿಕಾರ ಸೂತ್ರವನ್ನು ಹಿಡಿದು 25 ವರ್ಷ ಪರಿಪೂರ್ಣಗೊಂಡಂಥ ಸಂದರ್ಭದಲ್ಲಿ ಶ್ರೀಮಠದ ಹಿತೈಷಿಗಳು, ಭಕ್ತಾಭಿಮಾನಿಗಳು ಎಲ್ಲರೂ ಸೇರಿ ಏನು ಒಂದು 7-8 ದಿನಗಳ ಕಾರ್ಯಕ್ರಮ ಈ ಮಠದ ಆವರಣದಲ್ಲಿ ಏನು ನಡೀತಾ ಇದೆ, ಅದೊಂದು ಉತ್ತಮವಾದಂಥ ಬೆಳವಣಿಗೆ. ಪ್ರವಚನ ಪ್ರವೀಣರಾದಂಥ ಅಡ್ನೂರಿನ ಕಲ್ಲಿನಾಥ ಶಾಸ್ತ್ರಿಗಳವರು ದಿನನಿತ್ಯದಲ್ಲಿ ವೈವಿಧ್ಯಮಯವಾದಂಥ ಅರ್ಥಪೂರ್ಣವಾದಂಥ ವೀರಶೈವ ಧರ್ಮ ಸಂಸ್ಕೃತಿಯ ಭದ್ರ ತಳಹದಿಯ ಮೇಲೆ ಮಾನವೀಯತೆಯ ಆದರ್ಶ ಮೌಲ್ಯಗಳನ್ನು ಒಳಗೊಂಡಂಥ ಪ್ರವಚನವನ್ನು ಅವರು ಮಾಡ್ತಾ ಇದ್ದಾರೆ. ಅವರಿಗೂ ಈ ಸಮಾರಂಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಡಬೇಕನ್ನುವಂಥ ಉದ್ದೇಶ ನಮಗಿತ್ತು. ಸಮಯ ಮೀರಿ ಹೋಗ್ತಾ ಇರೋದರಿಂದ ನಮ್ಮೆಲ್ಲ ಶ್ರೀಗಳು ಕೂಡ ಅವರು ಯಾರೂ ಕೂಡ ಮಾತನಾಡದೆ ಎಮ್ಮಿಗನೂರು ಶ್ರೀಗಳು ಒಬ್ಬರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟ ಕಾರಣ ಅವರಿಗೆ ಅವಕಾಶ ಸಿಗಲಿಲ್ಲ. ಮತ್ತು ಸಂಜೆಯ ಪ್ರವಚನದಲ್ಲಿ ತಮ್ಮ ವಿಚಾರಗಳನ್ನು ಅವರು ಹೇಳ್ತಾರೆ. ಬಹುಶಃ 5 ವರ್ಷ ಪಟ್ಟಾಧಿಕಾರ ಆದಾಗ ಪಂಚವರ್ಧಂತಿ ಮಹೋತ್ಸವ ನಡೆಯುವಂಥದ್ದು ಸಂಪ್ರದಾಯ. 10 ವರ್ಷ ನಡೆದಾಗ ದಶಮಾನೋತ್ಸವ ಪಟ್ಟಾಧಿಕಾರದ ವರ್ಧಂತಿ ನಡೆಯುವಂಥ ಸಂಪ್ರದಾಯ. 12 ವರ್ಷ ಒಂದು ಪಟ್ಟ ಆದಾಗ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವ ನಡೆಯುವಂಥದ್ದು ಸಂಪ್ರದಾಯ. ಶ್ರೀಗಳವರು 2 ಪಟ್ಟವನ್ನು ಪೂರ್ಣ ಮಾಡಿ 25 ತುಂಬಿದಂಥ ಪರ್ವಕಾಲದಲ್ಲಿ ಏನು ಇವತ್ತು ರಜತ ಮಹೋತ್ಸವ ಬಹಳ ಸಂಭ್ರಮದಿಂದ ಭಕ್ತರ ಸಮ್ಮುಖದಲ್ಲಿ ನಡೀತಾ ಇದೆ. ಮುಂದೊಂದು ದಿನ ಅನೇಕ ವರ್ಧಂತಿಗಳು ನಡೆದು ಮುಂದೊಂದು ದಿನ ಅವರ ಪಟ್ಟಾಧಿಕಾರದ ಸುವರ್ಣ ಮಹೋತ್ಸವ ನಡೆಯುವಂಥ ಸೌಭಾಗ್ಯ ಅವರಿಗೆ ಪ್ರಾಪ್ತವಾಗಲಿ. ಇಲ್ಲಿ ಆಗಮಿಸಿದಂಥ ಸಂದರ್ಭದಲ್ಲಿ ಶ್ರೀ ಮಹಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳವರಿಗೆ ಸಾಂಕೇತಿಕವಾಗಿ ಆಶೀರ್ವಾದ ಕೊಟ್ಟಿದ್ದೇವೆ. ಮುಂದೊಂದು ದಿನ ಜಮಖಂಡಿಯಲ್ಲಿ ನಡೆಯುವಂಥ ದಸರಾ ಮಹೋತ್ಸವದಲ್ಲಾಗಲಿ, ಬಾಳೆಹೊನ್ನೂರು ಶ್ರೀ ಜಗದ್ಗುರು ರಂಭಾಪುರಿ ಪೀಠದಲ್ಲಿ ನಡೆಯುವಂಥ ಜಾತ್ರಾ ಕಾರ್ಯಕ್ರಮದಲ್ಲಾಗಲಿ ಅವರನ್ನು ಅಲ್ಲಿಗೆ ಕರೆಸಿಕೊಂಡು ಅವರಿಗೆ ವಿಶೇಷವಾದ ಒಂದು ಪ್ರಶಸ್ತಿ ಮತ್ತು ಗೌರವ ಗುರುರಕ್ಷೆಯನ್ನು ಕೊಟ್ಟು ಶ್ರೀಪೀಠ ಆಶೀರ್ವಾದ ಮಾಡ್ತಾ ಇದೆ ಅನ್ನುವಂಥ ಒಂದು ಘೋಷಣೆಯನ್ನು ಇದೇ ಪವಿತ್ರ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ದೇವೆ. ಜಗದೊಳು ತಿಂಗಳ ತುಂಬೆಲ್ಲ ಅನೇಕ ಒತ್ತಡಗಳ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಸಂಜೆ ಮತ್ತೆ ಲಿಂಗಸೂರಿನ ಮಾತಾ ಮಾಣಿಕೇಶ್ವರ ಆಶ್ರಮದ ನೂತನ ದೇವಾಲಯದ ಉದ್ಘಾಟನೆ ನಿಮಿತ್ತವಾಗಿ ನಡೆಯುವಂತಹ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕಾಗಿದೆ. ಈ ಕರೆ ಗುಡ್ಡ ಹಿರೇಮಠ ರಂಭಾಪುರಿ ಪೀಠದ ಶಾಖಾ ಮಠವೇ ಆಗಿರೋದರಿಂದ ಮತ್ತೆ ನೀವು ಈ ಭಾಗದಲ್ಲಿ ಬಂದಾಗ ನೀವು ಕರೀಲಿ ಕರೆದೇ ಇರಲಿ, ನಮ್ಮ ಮಠಕ್ಕೆ ನಾವು ಆಗಾಗ್ಗೆ ಬಂದು ಹೋಗ್ತೇವೆ ಅದರಲ್ಲಿ ಯಾವುದೇ ಸಂಶಯ ಯಾವ ಭಕ್ತರಿಗೂ ಕೂಡ ಇರಬಾರ್ದು ಅನ್ನುವಂಥ ಒಂದು ಸ್ಪಷ್ಟನೆಯನ್ನು ತಮ್ಮೆಲ್ಲರ ಗಮನಕ್ಕೆ ತಂದು ಭಾಳ ಮೃದು ಮತ್ತು ಮಧುರ ಸ್ವಭಾವ ಹೊಂದಿದಂಥವರು ಶ್ರೀ ಮಹಂತಲಿಂಗ ಶಿವಾಚಾರ್ಯ ಸ್ವಾಮಿಗಳು. ಬಹುಶಃ ದೂರದಿಂದ ಜಗದ್ಗುರುಗಳನ್ನು ಕಂಡಂಥವರು ರಾಯಚೂರು ಕಿಲ್ಲಾ ಬೃಹನ್ಮಠದಲ್ಲಿ ಕಂಡು ಈ ರಜತ ಮಹೋತ್ಸವದ ಕಾರ್ಯಕ್ರಮಕ್ಕೆ ಜಗದೊಳು ಬರಲಿಕ್ಕೆ ಪ್ರೇರೇಪಣೆಯನ್ನು ಹುಟ್ಟು ಹಾಕಿದಂಥ ಮಠಾಧೀಶರು ಯಾರಾದರೂ ಇದ್ದರೆ ಕಿಲ್ಲೆ ಬೃಹನ್ಮಠದ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳು ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಆದರೆ ಹಮ್ಮಿಕೊಂಡಂಥ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ನಡೆದಿವೆ. ಗ್ರಾಮದಲ್ಲಿ ನಡೆದಿರುವಂಥ ಅಡ್ಡಪಲ್ಲಕ್ಕಿ ಮಹೋತ್ಸವ ಆಗಲಿ, ಶ್ರೀಮಠದ ಪವಿತ್ರ ಆವರಣದಲ್ಲಿ ನೆಲೆಗೊಂಡಿರುವಂಥ ಪವಿತ್ರ ಪೂಜಾ ಸ್ಥಾನಗಳನ್ನು ಕಂಡು ರಂಭಾಪುರಿ ಜಗದೊಳಗೆ ಅತ್ಯಂತ ತೃಪ್ತಿ ಸಂತೃಪ್ತಿ ಮನೋಭಾವ ಉಂಟಾಗಿದೆ ಅನ್ನುವಂಥ ಹರುಷವನ್ನು ಮತ್ತೊಮ್ಮೆ ವ್ಯಕ್ತಪಡಿಸಿ ಶ್ರೀ ಮಹಂತಲಿಂಗ ಶಿವಾಚಾರ್ಯ ಸ್ವಾಮಿಗಳು ಶತಾಯುಷಿಗಳಾಗಿ ಈ ಭಾಗದ ಭಕ್ತರಿಗೆ ಇನ್ನಷ್ಟು ಮತ್ತಷ್ಟು ಆಧ್ಯಾತ್ಮದ ಶಕ್ತಿಯನ್ನು ಅವರಿಗೆ ಧಾರೆ ಎರೆಯಲ್ಲಿ ಇನ್ನೂ ಅವರು ಸಶಕ್ತವಾಗಿರುವಾಗಲೇ ತಮ್ಮ ಮಠದ ಮುಂದಿನ ಉತ್ತರಾಧಿಕಾರಿಗಳನ್ನಾಗಿ ವಿದ್ಯಾವಿನಯ ಸಂಪನ್ನರಾದಂಥ ವೀರಮಹೇಶ್ವರ ಸತ್ಕುಲ ಪ್ರಸೂತರಾದಂಥ ಶ್ರೀ ಸಂಗನಬಸವ ದೇವರನ್ನು ನಿಯುಕ್ತಿ ಮಾಡಿ ಅವರಿಗೆ ಏನು ಒಂದು ಮಾರ್ಗದರ್ಶನ ನೀಡ್ತಾ ಇದ್ದಾರೆ, ಅದು ಬಹಳ ದೊಡ್ಡ ಕೆಲಸ. ಹಿರಿಯ ಶ್ರೀಗಳು ಇರುವಾಗಲೇ ಮಠದ ಆಗುಹೋಗುಗಳು, ಮಠಕ್ಕೆ ಸಂಬಂಧಿಸಿದಂಥ ಭಕ್ತರ ಬಳಗವನ್ನು ಕಾಪಾಡಿಕೊಂಡು ಅವರಿಗೆ ಮಾರ್ಗದರ್ಶನ ನೀಡಬೇಕಾದ್ರೆ ಹಿರಿಯ ಶ್ರೀಗಳವರ ಆಶೀರ್ವಾದ ನಿಯೋಜಿತ ಶ್ರೀಗಳವರಿಗೆ ಬಹಳಷ್ಟು ಅವಶ್ಯಕವಾದಂಥದ್ದು. ಶ್ರೀ ಸಂಗನಬಸವ ದೇವರಾದರೂ ಕೂಡ ಹಿರಿಯ ಶ್ರೀಗಳವರ ಒಂದು ಮಾರ್ಗದರ್ಶನದಲ್ಲಿ ನಡೆದ ಈ ಮಠಕ್ಕೆ ಕೀರ್ತಿ ಶ್ರೇಯಸ್ಸನ್ನು ತರ್ತಾರ ಅನ್ನುವಂಥ ನಂಬಿಕೆ ನಮಗಿದೆ. ಈ ಕರೇಗುಡ್ಡ ಮಹಾಂತೇಶ್ವರ ಸಂಸ್ಥಾನ ಹಿರೇಮಠ ರಂಭಾಪುರಿ ಪೀಠದ ಪುತ್ರವರ್ಗ ಪರಂಪರೆಯ ಶಾಖಾ ಮಠವಾಗಿರುವುದರಿಂದ ಶ್ರೀಗಳವರು ದೃಢ ನಿಶ್ಚಯದಿಂದ ಸತ್ಯ ಸಂಕಲ್ಪ ಕೈಗೊಂಡು ತಮ್ಮ ನಿರ್ಧಾರವನ್ನು ಪ್ರಕಟಗೊಳಿಸಿದ್ದು ಮಠದ ಎಲ್ಲ ಭಕ್ತರಿಗೆ ಅತ್ಯಂತ ಸಂತೋಷವನ್ನು ಕೂಡ ಉಂಟು ಮಾಡಿದೆ. ಮುಂದೊಂದು ದಿನ ಅವರು ಬಯಸಿದಂಥ ಸಂದರ್ಭದಲ್ಲಿ ಅವರಿಗೆ ವಿದ್ಯುಕ್ತವಾಗಿ ಶ್ರೀ ಗುರು ಪಟ್ಟಾಧಿಕಾರ ಮಹೋತ್ಸವ ನೆರವೇರಿಸಿ ಆಶೀರ್ವಾದವನ್ನು ಮಾಡೋಣ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ಪುನರುಚ್ಚರಿಸಿ ಈ ಪವಿತ್ರ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ತಮ್ಮೆಲ್ಲರಿಗೆ, ವೇದಿಕೆಯ ಮೇಲಿರುವಂಥ ಗಣ್ಯಮಾನ್ಯರಿಗೆ ಮತ್ತು ಸೇವಾ ಮಾಡಿದಂಥ ಎಲ್ಲ ಸದ್ಭಕ್ತರಿಗೆ ಭಗವಂತ ಒಳ್ಳೆಯದನ್ನು ಮಾಡಲಿ. ಈ ಕಾರ್ಯಕ್ರಮದ ಯಶಸ್ವಿಗೆ ಬಹಳಷ್ಟು ಶ್ರಮವಹಿಸಿ ಕೆಲಸ ಮಾಡಿದಂಥ ಭಕ್ತ ಸಮುದಾಯದಲ್ಲಿ ಮಾಜಿ ಶಾಸಕರಾದಂಥ ಬಸನಗೌಡ ಬ್ಯಾಗವಾಟ್ ಅವರು ಬಹಳ ಶ್ರಮವಹಿಸಿ ಸಂಘಟನೆಯನ್ನು ಮಾಡಿ ಈ ಸಮಾರಂಭಕ್ಕೊಂದು ವಿಶೇಷವಾದಂಥ ಮೆರುಗನ್ನು ತಂದಿದ್ದಾರೆ. ಈ ಪವಿತ್ರ ಸಮಾರಂಭದಲ್ಲಿ ಹಂಪಯ್ಯ ನಾಯಕರವರಾಗಲಿ, ಶಾಸಕರು, ಮಾಜಿ ಶಾಸಕರಂಥ ರಾಜ ವೆಂಕಟಪ್ಪ ನಾಯಕರಾಗಲಿ, ರವಿ ಬೋಸರಾಜ್ ಅವರಾಗಲಿ, ಇನ್ನೂ ಅನೇಕ ರಾಜಕೀಯ ಯುವ ಧುರೀಣರು ಕೂಡ ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದು ಈ ಮಠದ ಮೇಲೆ, ಶ್ರೀಗಳವರ ಮೇಲೆ ಇಟ್ಟಿರುವಂಥ ಶ್ರದ್ಧೆ ಅಭಿಮಾನಕ್ಕೆ ಅವರ ಆಗಮನ ಸಾಕ್ಷಿಯಾಗಿದೆ ಅನ್ನುವಂಥ ಹರುಷವನ್ನು ಮತ್ತೊಮ್ಮೆ ವ್ಯಕ್ತಪಡಿಸಿ ಸರ್ವರಿಗೂ ಕೂಡ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಕ್ಷೇತ್ರನಾಥ ವೀರಭದ್ರಸ್ವಾಮಿ ಮತ್ತು 12ನೇ ಶತಮಾನದ ಬಸವಾದಿ ಶಿವಶರಣರು ತಮಗೆಲ್ಲ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಕೊಡಲಿ ಅಂತೇಳಿ ಹಾರೈಸಿ ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯಾತ್.